ಶರಣರ ಪರಿಭಾಷೆಯಲ್ಲಿ ಜಂಗಮವನ್ನು ಕುರಿತು ಚಿಂತನೆ ಗೈಬೇಕಾದರೆ ಪ್ರತಿ ಅಕ್ಷರಕ್ಕೂ ಕೂಡ ಅರ್ಥ ಹೇಳ್ತಾರೆ. ಜ ಎಂದರೆ ನೀವು ಹೇಳಬೇಕೀಗ, ಜ ಎಂದರೆ ಜನನ, ಮ ಎಂದರೆ ಮರಣ, ಗ ಎಂದರೆ ಗಮನ. ಜನನದಿಂದ ಮರಣ, ಮರಣದಿಂದ ಗಮನ, ಮರಣದಿಂದ ಜನನ. ಹೀಗೆ ಜನನದಿಂದ ಮರಣ, ಮರಣದಿಂದ ಜಮ ಜನನ, ಇವುಗಳೆಡೆಗೆ ಓಡಾಡ್ತಕ್ಕಂತಹ ಗಮನ ಏನದಲ್ಲ, ಓಡಾಡೋದಕ್ಕೆ ಗಮನ ಅಂತೀವಿ. ಆಗಲೇ ಓಡಾಡ್ತಕ್ಕಂಥ, ಸಂಚರಿಸ್ತಕ್ಕಂಥದ್ದು ಶೂನ್ಯ ಮಾಡಿಕೊಂಡವ ಜಂಗಮ ಅಂತ ನಾವು. ಜನನ ಮರಣಗಳನ್ನು ಶೂನ್ಯ ಮಾಡಿಕೊಂಡಾತ ಜಂಗಮ. ಇನ್ನು ಜಂಗಮ ಅಂದರೆ ಹರಿದಾಡುವುದು, ಜಂಗಮ ಅಂದರೆ ನಡೆದಾಡುವುದು, ಚರಿಸುವುದು ಜಂಗಮ ಅಂತ ಹೇಳ್ತಾರೆ. ನೀರಿನಲ್ಲಿ ನಿಮಗೆ ಗೊತ್ತು, ನೀರಿನಲ್ಲಿ ಮೀನು ಇಲ್ಲದಿದ್ದರೆ ತಂದು ಬಿಡ್ತೀರಿ ನೀರು ಮೀನು. ಯಾಕೆ? ಮೀನಿದ್ದ ನೀರು ಶುದ್ಧವಾಗಿರ್ತದೆ ಅಂತ. ಅದೇ ರೀತಿಯಾಗಿ ಯಾವ ಸಮಾಜದಲ್ಲಿ ಜಂಗಮ ಓಡಾಡ್ತಿರ್ತಾನೋ, ಜಂಗಮ ಶಕ್ತಿ ಓಡಾಡ್ತಿರ್ತದೋ ಆ ಚೈತನ್ಯ, ಆ ಸಮಾಜದ ಭಾವ ಶುದ್ಧಿಯಾಗಿರ್ತದೆ ಅಂತ. ಅಲ್ಲಿ ಕಲಹಗಳಿರೋದಿಲ್ಲ, ಕೋಪಗಳಿರೋದಿಲ್ಲ, ದ್ವೇಷ ಅಸೂಯೆಗಳಿರೋದಿಲ್ಲ. ಅದಕ್ಕಾಗಿ ಜಂಗಮ ಓಡಾಡ್ತಾ ಇರಬೇಕು. ನಮ್ಮಲ್ಲಿ ಹಿಂದೊಂದು ಮಾತು ಹೇಳ್ತಿದ್ರು, ಗೃಹಸ್ಥ ಓಡಾಡಿ ಕೆಟ್ಟ, ಜಂಗಮ ಕುಂತು ಕೆಟ್ಟ ಅಂತ. ಗೃಹಸ್ಥರು ಮನೆ ಬಿಟ್ಟು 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 ಓಡಾಡಕ್ಕೆ ಶುರು ಮಾಡೋದಂದ್ರೆ ಮಡದಿ ಮಕ್ಕಳು ಬೇರೆ ದಾರಿ ಹಿಡಿದು ಬಿಡ್ತಾರೆ, ಸಂಸಾರ ಅಸ್ತವ್ಯಸ್ತ ಆಗ್ತದೆ. ಜಂಗಮ ಓಡಾಡಿ ಓಡಾಡಿ ಸಮಾಜವನ್ನು ತಿದ್ದಬೇಕಾಗಿರ್ತಕ್ಕಂಥ ಜಂಗಮ ಮಠದಲ್ಲೇ ಕುಂತ ಅಂತ ಕೇಳಿದ್ರೆ ಅವನು ಕೂಡ ಉಂಡು ತಿಂದು ಚಪಲಿಗನಾಗಿ ಕೆಟ್ಟು ಹೋಗ್ತಾನೆ ಅಂತ ಹೇಳ್ತಾರೆ. ಜಂಗಮ ಓಡಾಡ್ತಿರ್ಬೇಕು, ಗೃಹಸ್ಥ ಮನೆಯಲ್ಲಿರ್ಬೇಕು. ಅದಕ್ಕೇನೆ ಹೇಳ್ತಾರೆ, ಭಕ್ತ ನಿಂದಡೆ ಭಕ್ತ ಚರಿಸಿದಡೆ ಜಂಗಮ, ನಿಂದಾತ ಭಕ್ತ ಬಂದಾತ ಜಂಗಮ ಅಂತ. ಜಂಗಮ ಓಡಾಡಬೇಕು, ಜಂಗಮದ ವ್ಯವಸ್ಥೆ ಭಕ್ತ ಮಾಡಬೇಕು, ಭಕ್ತನ ಜೀವನ ಸುಧಾರಣೆಯ ಅರಿವು ಜಂಗಮ ಕೊಡಬೇಕು. ಹೀಗೆ ಪರಸ್ಪರ ಅವಿನಾಭಾವ ಸಂಬಂಧ ಭಕ್ತ ಮತ್ತು ಜಂಗಮದಲ್ಲಿ. ಹಾಗಂದುಕೊಂಡ್ರೆ ಮತ್ತೆ ಜಂಗಮ ಭಕ್ತ ಜಂಗಮ ಆಗ್ಲಿಕ್ಕೆ ಬರೋದಿಲ್ಲ ಅನ್ನುವ ಭಾವನೆ ಅದಲ್ಲ, ಅದು ಮತ್ತೆ ಜಾತಿಗೆ ಹೋಗ್ತದೆ, ಜಂಗಮ ಜಾತಿಯಾಗಿ ನಿಲ್ಲುತ್ತದೆ. ಜ್ಞಾನಿಯಾಗಿರ್ತಕ್ಕಂಥವ್ರು ಯಾರಿದ್ರು ಕೂಡ ಅವರು ಜಂಗಮರಾಗಬಲ್ಲರು ಅಂತಕ್ಕಂಥ ಅನುಭಾವಿ ಒಬ್ಬ ಅನುಭಾವಿ. ಜಂಗಮಕ್ಕೆ ಇನ್ನೊಂದು ಅರ್ಥ ಅದ, ಅದು ಅನುಭಾವ ಅಂತ. ಅನುಭಾವಿಯಾದಾತ ಜಂಗಮ. ಬಹಳ ಸುಂದರವಾಗಿ ಹೇಳ್ತಾರೆ, ಸುಳಿದಡೆ ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ಅಲ್ಲಮ ಪ್ರಭು ಹೇಗೆ ಸುಳಿಯಬೇಕು ಅಂದ್ರೆ ಜಂಗಮವಾಗಿ ಸುಳಿಯಬೇಕು, ನಿಂದಡೆ ಭಕ್ತನಾಗಿ ನಿಲ್ಲಬೇಕು. ಸುಳಿದು ಜಂಗಮವಾಗಲರಿಯದ, ನಿಂದು ಭಕ್ತವಾಗಲ್ ಭಕ್ತನಾಗಲರಿಯದ ಉಭಯ ಭ್ರಷ್ಟರ ನೀನೆಂಬೆ ಗುಹೇಶ್ವರ.
ಭಕ್ತಾಗೇನ ಮನೆಗೆ ನಿಂದ್ರಂಗಿಲ್ಲ, ಜಂಗಮಾಗ್ಯಾನ ಹೊರಗೆ ಹೋಗಂಗಿಲ್ಲ, ಇವರಿಬ್ರು ಕೆಟ್ಟರು ಅಂತ ಹೇಳ್ತಾರೆ. ಅದಕ್ಕೆ ಇವರು ಉಭಯ ಭ್ರಷ್ಟರು, ಇವರಿಬ್ರು ಭ್ರಷ್ಟರು ಅಂದ್ರೆ ತಮ್ಮ ನಡೆಯಲ್ಲಿ ದಾರಿ ತಪ್ಪಿದವರು. ಬಂದ ಜಂಗಮದ ಆದರಾತಿಥ್ಯ ಭಕ್ತನದು, ಭಕ್ತನ ಕಷ್ಟ ಸುಖಗಳಿಗೆ ಆಗ್ತಕ್ಕಂಥದ್ದು ಅರಿವು ನೀಡ್ತಕ್ಕಂಥದ್ದು ಜಂಗಮ. ಇವರಿಬ್ರು ಆ ಕೆಲಸ ಮಾಡದಿದ್ರೆ ಭ್ರಷ್ಟರು ಅಂತ ಪ್ರಭು ಹೇಳ್ತಾರೆ. ಪ್ರಭು ಪರಮಾನುಭಾವದ ಪರಿಮಳ ಸೂಸುತ್ತಾ ಸೂಸುತ್ತಾ ಸುಳಿತಾ ಇದ್ದಾರೆ. ಮುದುಡಿದ ಮನಸ್ಸುಗಳನ್ನು ತನ್ನ ಜ್ಞಾನ ಸಿಂಚನದಿಂದ ಅರಳಿಸ್ತಾ ಇದ್ದಾರೆ. ಈ ಜ್ಞಾನ ಭಾಸ್ಕರನ ಆಗಮನದಿಂದ ಅನೇಕ ಭಕ್ತ ಕಮಲಗಳು ಸಮಾಜದಲ್ಲಿ ಅರಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ, ಗೊಗ್ಗಯ್ಯನಾದಿಯಾಗಿ ಸಿದ್ದರಾಮೇಶ್ವರವರೆಗೆ. ಕವಿಯೊಬ್ಬ ಅಲ್ಲಮರ ಬಗ್ಗೆ ಬಹಳ ಸುಂದರವಾಗಿ ಹೇಳ್ತಾನೆ. ಆಡಿ ಕೆಲರಿಗೆ, ಕರುಣದಲ್ಲಿ ಮಾತಾಡಿ ಕೆಲರಿಗೆ. ಅವರ ತಿದ್ದುವ ರೀತಿ ನಾವು ನೋಡ್ತಾ ಇದ್ದೀವಿ. ಗೊಗ್ಗಯ್ಯನಿಗೆ ಒಂದು ರೀತಿ ತಿದ್ದಿದ್ರು, ಮುಕ್ತಾಯನಿಗೆ ಮುಕ್ತಾಯಕನಿಗೆ ಮತ್ತೊಂದು ರೀತಿ ತಿದ್ದಿದ್ರು. ಇಲ್ಲಿ ನೋಡ್ತೀವಿ ಸಿದ್ದರಾಮರಿಗೆ ತಿದ್ದುವ ರೀತಿಯೇ ಬೇರೆ. ಅವರು ಆಡಿ ಕೆಲರಿಗೆ, ಕರುಣದಲ್ಲಿ ಮಾತಾಡಿ ಕೆಲರಿಗೆ, ನುಡಿಸಿ ಕೆಲರಿಗೆ, ನೋಡಿ ಕೆಲರಿಗೆ, ಜರಿದು ಕೆಲರಿಗೆ, ಜಡಿದು ಕೆಲರಿಗೆ, ಹಾಡಿ ಕೆಲರಿಗೆ, ಹರಸಿ ಕೆಲರಿಗೆ, ನಿತ್ಯ ಸುಖವನ್ನು ಕೂಡಿ ಕಲ್ಯಾಣದೆಡೆಗೆ ಹೊರಟ ಪ್ರಭು ಅಂತ ಹೇಳ್ತಾರೆ. ನಿತ್ಯ ಸುಖವನ್ನು ತಾನು ಹೊಂದಿ ನಿತ್ಯ ಸುಖದತ್ತ ಜನರನ್ನು ಮುಖ್ಯ ಮಾಡುತ್ತಾ, ಈ ಜನರನ್ನು ಕೂಡ ನಿತ್ಯ ಸುಖದತ್ತ ಮುಖ ಮಾಡಿಸ್ತಾ ತಾನು ಕಲ್ಯಾಣದೆಡೆಗೆ ಸಾಗ್ತಾ ಇರ್ತಕ್ಕಂತಹ ಪ್ರಭು ಅಮೂಲ್ಯವಾದ ಪರಮತತ್ವವನ್ನು ಸಾಧಿಸಲೋಸುಗ ಬಂದ ಈ ಮಾನವ ಜನ್ಮದ ಅರಿವಿಲ್ಲದೇನೆ, ಅದನ್ನು ಸಾರ್ಥಕ ಪಡಿಸಿಕೊಳ್ಳಾರ್ದೇನೆ, ಹೆಂಡತಿ ಮಕ್ಕಳು ಬಹಳ ಸಂಸಾರ ಬಹಳ ಜಟಿಲವಾದುದು ಅಂತ ತಿಳ್ಕೊಂಡು ಹೆಂಡತಿ ಮಕ್ಕಳುಳ್ಳ ಸಣ್ಣ ಸಂಸಾರವನ್ನು ಬಿಟ್ಟು ಕೆರೆ ಕಟ್ಟಿ ಬಾವಿಗಳನ್ನು ತೋಡಿಸುತ್ತಾ ಬೋಳಾದ ಮಂಡೆಯ ಕೀರ್ತಿಗಾಗಿ, ಶಬ್ದ ಎಷ್ಟು ಚಂದ ಇಟ್ಟಿದ್ದಾರೆ ಅಂದ್ರೆ ಬೋಳು ಮಂಡೆಯ ಕೀರ್ತಿ ಅಂದ್ರೆ ಸನ್ಯಾಸಿ ಆದ್ಮೇಲೂ ಕೂಡ ಎಲ್ಲವನ್ನು ಬಿಟ್ಟಿದ್ದೇನೆ ಅನ್ನುವಾಗಲೂ ಬಿಟ್ಟಿದ್ದೇನೆ ಅನ್ನುವುದು ಒಂದು ದೊಡ್ಡ ಪ್ರತಿಷ್ಠೆಯಾಗಿ ಅದರ ಕೀರ್ತಿಗೋಸ್ಕರವಾಗಿ ಕೀರ್ತಿ ವಾರ್ತೆಗೆ ಸಿಕ್ಕು ಬಿದ್ದನಲ್ಲ ಈ ಚಿನ್ನದ ಕೋಳದಲ್ಲಿ ಸಿದ್ದರಾಮ ಅಂತ ಕಳವಳಗೊಂಡಿರ್ತಕ್ಕಂತಹ ಅಲ್ಲಮರು ಬಂದು ನಿಂತಿದ್ದಾರೆ. ಸಿದ್ದರಾಮನನ್ನು ಕಂಡು ಮಾತನಾಡಬೇಕಂದ್ರೆ ಅಷ್ಟು ಸುಲಭವಾಗಿ ದೊರೆಯದ ದೊರೆತನ ಅವರಿಗಿತ್ತು. ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಸಿಗದೇ ಇರತಕ್ಕಂತಹ ಎತ್ತರಕ್ಕೆ ಅಲ್ಲಿಯ ಅಧಿದೇವತೆಯಾಗಿ ಬೆಳೆದಿರ್ತಕ್ಕಂತಹ ಸಿದ್ದರಾಮನಿಗೆ ಸುಲಭವಾಗಿ ಮಾತನಾಡಿಸೋದು ಸಾಧ್ಯವಿರಲಿಲ್ಲ. ಅದಕ್ಕಾಗಿ ಅವನಿಗೆ ಮುಟ್ಟುವ ದಾರಿ ಕಂಡುಕೊಂಡ್ರು ಪ್ರಭು. ಏನು ಅಂತ ಕೇಳಿದರೆ ಅವರ ಶಿಷ್ಯರಿಗೆ ಸಿಟ್ಟಿಗೆ ತರಿಸುವುದು, ಶಿಷ್ಯರನ್ನು ಕೆಣಕುವುದು, ನಿಂದಿಸುವುದು, ಅದು ತನ್ಮೂಲಕವಾಗಿ ಅಲ್ಲಿಗೆ ಮುಟ್ಟುವುದು. ನಿಂದಿಸುವ ಉದ್ದೇಶ ಅವರಿಗಿಲ್ಲ, ಸಿದ್ದರಾಮನನ್ನು ಕರೆತರುವ ಉದ್ದೇಶ ಹೊಂದಿದ್ದಾರೆ. ಅದಕ್ಕೆ ಗುಡ್ಡರುಗಳಿಗೆ ನಿಂದಿಸಿ ನಿಂದಿಸಿ ಎಲ್ಲಿಹನು ನಿಮ್ಮ ಒಡ್ಡರಾಮ, ಎಲ್ಲಿಹನು ನಿಮ್ಮ ಮರುಳರಾಮ, ಒಳಗಿನ ಜಲವ ತೆಗೆಯಲರಿಯದೆ, ಒಳಗೆ ಜಲವ ತುಂಬಲರಿಯದೆ, ಹೊರಗೆ ಕೆಟ್ಟ ಕೆರೆ ಕಟ್ಟೆಗಳಲ್ಲಿ ಜಲವ ತುಂಬ್ತಾ ಇರ್ತಕ್ಕಂಥ ಮರುಳು ರಾಮ ಎಲ್ಲಿದ್ದಾನೆ, ಒಡ್ಡ ರಾಮಯ್ಯ ಎಲ್ಲಿದ್ದಾನೆ ಅಂತಕ್ಕಂಥ ಈ ಒಂದು ಟೀಕಿಸ್ತಕ್ಕಂತಹ ಮಾತುಗಳು, ಕಠೋರವಾದ ಮಾತುಗಳು. ಯಾರು ತಮ್ಮ ಪ್ರಾಣವೇ ಸಿದ್ದರಾಮ ಅಂತ ತಿಳ್ಕೊಂಡಿದ್ರು, ಯಾರು ತಮ್ಮ ಆರಾಧ್ಯ ದೈವ ಸಿದ್ದರಾಮ ಅಂತ ತಿಳ್ಕೊಂಡಿದ್ರು, ಅಂಥವರ ಎದುರಿಗೆ ಈ ಕಠೋರವಾದ ನುಡಿಗಳು ಕೇಳಿದ ಕೂಡಲೇನೆ ಅವರು ಗುಡ್ಡರುಗಳು ಏರಿ ಬಂದ್ರಂತೆ. ಜಯದೇವಿ ತಾಯಿ ಸಿದ್ದರಾಮ ಪುರಾಣದಲ್ಲಿ ಬಹಳ ಚೆಂದಾಗಿ ಬರೀತಾರೆ. ಕೆಮ್ಮನೆ ಕೆಮ್ಮನೆ ಕೆಡಬೇಡೆಲೋ ಸುಮ್ಮನಿರಲಾರೆವಾವು, ಕೆಮ್ಮನೆ ಕೆಡಬೇಡೆಲವೋ ಸುಮ್ಮನಿರಲಾರೆವು, ಹೆಮ್ಮೆಯಿಂದೆದ್ದರು ಗುಡ್ಡರು. ಗುಡ್ಡರು ಅಂದ್ರೆ ಶಿಷ್ಯರು, ಒಡ್ಡರೇ ಶಿಷ್ಯರಾಗಿದ್ರು ಅವರಿಗೆ. ಹೆಮ್ಮೆಯಿಂದೆದ್ದರು ಗುಡ್ಡರು ಕಲ್ಲುಗಳ ಒಮ್ಮೆಲೆ ತೂರಿದರು ಅಲ್ಲಮಗೆ. ಎಲ್ಲರ ಕೈಯಲ್ಲಿಯ ಕಲ್ಲುಗಳು ತೂರಿ ಬಂದುವು. ತೂರಿದ ಕಲ್ಲುಗಳು ಗಿರಿಯಾಗಿ ಪರಿಣಮಿಸಿ, ತೂರಿದ ಕಲ್ಲುಗಳು ಗಿರಿಯಾಗಿ ಪರಿಣಮಿಸಿ ಪರಿಣಮಿಸಿ ಮೀರಿದ ಅಲ್ಲಮ ಗಿರಿವರಿ ಗಿರಿಯೇರಿ ನಿಂತ, ಮೀರಿದ ಅಲ್ಲಮ ಗಿರಿಯೇರಿ ನಿಂತನು, ಮೂರುತಿಗೆ ಪೆಟ್ಟು ತಾಗಿಲ್ಲ. ಒಂದು ಪೆಟ್ಟು ಕೂಡ ಕಲ್ಲುಗಳು ಅವರಿಗೆ ತಾಗ್ಲಿಲ್ಲ. ತಾಗದೇ ಇದ್ರೆ ಇನ್ನ ಚಿಂತೆ ಇರಲಿಲ್ಲ. ಬಿದ್ದ ಕಲ್ಲುಗಳೆಲ್ಲ ಪಾದಕ್ಕೆ ನಿಂತು ಅದರ ಮೇಲೆ ಏರ್ ನಿಂತರು. ಇಷ್ಟೇ ಆದ್ರೆ ಇನ್ನ ಅವ್ರು ಬಿಡ್ತಿರ್ಲಿಲ್ಲ. ಆದ್ರೆ ಈ ಬಡಿದ ಕಲ್ಲುಗಳೆಲ್ಲ ಮತ್ತೆ ತಿರುಗಿ ಹೋಗಿ ಬಡಿಯಕ್ಕೆ ಶುರು ಮಾಡಿದ್ರು. ತಿರುಗಿ ಗೋಡೆಗೆ ಬಡ್ದಾಗೆ ತಿರುಗಿ ತಿರುಗಿ ಬಡಿ ಬಡಿತಾ ಇದ್ವಾಗ ಬಡಿತಾ ಇರುವಾಗ ಅವರಿಗೆ ನೋವಾಯಿತು, ತಲೆ ಹೊಡೆದು, ಕೈಕಾಲು ಮುರಿದು. ಅಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವರ ಗುರುಗಳ ಹತ್ರ ಹೋಗ್ತಾ ಇದ್ದಾರೆ. ಒಂದು ವೇಳೆ ಅಲ್ಲಮ ಪ್ರಭು ಅವರು ಬಡಿದ ಕಲ್ಲುಗಳು, ತನಗೆ ಬಡಿ ಬಡಿದಿರ್ತಕ್ಕಂಥ ಕಲ್ಲುಗಳನ್ನು ನೋಡಿದ್ರೆ ಮೊದಲಿನ ಹಠಯೋಗಿ ಆಗಿದ್ರೆ ಎಷ್ಟು ಶಾಪ ಕೊಡ್ತಿದ್ರು ಯಾರಿಗೂ ಗೊತ್ತು, ಭಸ್ಮ ಹೋಗ್ತಿದ್ರು ಗುಡ್ಡರುಗಳು. ಆದರೆ ಈ ಹಠಯೋಗಿ ಆಗಿರಲಿಲ್ಲ. ಅನಿಮಿಷನಿಂದ ಇಷ್ಟಲಿಂಗ ಪಡೆದ ನಂತರ ಶಿವಯೋಗಿ ಶರಣನಾಗಿದ್ದ ಅಲ್ಲಮ ಪ್ರಭು. ಶರಣರಾದ ಕಾರಣ ಸಮಾಧಾನಿಯಾಗಿದ್ದರು. ಸಮಾಧಾನಿಯಾಗಿರ್ತಕ್ಕಂತಹ ಅಲ್ಲಮರು ಮಾತೃ ಹೃದಯವನ್ನು ತುಂಬಿಕೊಂಡಿರ್ತಕ್ಕಂಥವರು. ಅದಕ್ಕಾಗಿಯೇ ಶರಣರಿಗೆ ಶಾಪ ಕೊಡಲಿಲ್ಲ. ಅಷ್ಟು ಏಟು ಬಿದ್ದರೂ ಕೂಡ ಅಲ್ಲಮರು ಶಾಪ ಕೊಡಲಿಲ್ಲ. ಏನು ಹೇಳಿದ್ರು ನಿನ್ನ ನಿನ್ನೆ? ನೊಂದು ಸೈರಿಸಿದವ ಸೈರಿಸದವ ಕನಿಷ್ಠ, ನೊಂದು ಸೈರಿಸಿದವ ಮಧ್ಯಮ, ನೊಂದೆನೆಂಬುದು ಮನಕ್ಕೆ ತಾರದವ ಉತ್ತಮ ಅಂತ ಹೇಳಿದ್ರು. ಇವು ಮೂರರಲ್ಲಿ ನಾವು ಕನಿಷ್ಠ ಎರಡನೇದರಾಗಬೇಕು. ಮೂರನೇದಾಗೋದು ಅಲ್ಲಮರಿಗೆ ಸಾಧ್ಯ ಆಗ್ತದೆ. ಎರಡನೇದು ಯಾವುದು? ನೊಂದು ಸೈರಿಸಿದವ. ನಾವು ನೊಂದ್ಕೊಂಡು ಮನಸ್ಸಿಗೆ ಯಾರ ಏನೆಲ್ಲ ಅಂದ್ರೂ ಕೂಡ ಸುಮ್ಮನೆ ಇರಬೇಕು, ನಾವು ನೊಂದನೇ ಕೊಡಬಾರ್ದು, ಮನಸ್ಸಿಗೆ ಹಚ್ಕೋಬಾರ್ದು ಅನ್ನೋದಲ್ಲ. ಮನಸ್ಸಿಗೆ ಹಚ್ಕೊಂಡ್ರು ಕೂಡ ಎದುರೇ ಆದ್ರೂ ಆಡಬಾರ್ದು.
ಎದುರಾದರೂ ತೋರಿಸಬಾರ್ದು, ಶಾಪ ಕೊಡೋ ಮಟ್ಟಿಗಾದರೂ ಹೋಗಬಾರ್ದು ಅಂತಕ್ಕಂಥ ಮಾತು ಇಲ್ಲಿ ಸಿದ್ದರಾಮರನ್ನು ಕುರಿತು ಹೇಳುವಾಗ ತನಗ ತಾನೇ ಅಲ್ಲಮ ಪ್ರಭು ಹೇಳ್ಕೊಳ್ತಾರೆ. ಕಾಡು ಗಿಚ್ಚೆದ್ದಡೆ ಕಾಡಿನ ತರುಮರಾದಿಗಳು ಸುಟ್ಟು ಹೋಗ್ತವೆ. ಶರಣನ ಮನೆಯಲ್ಲಿ ಮನದಲ್ಲಿ ಒಂದು ವೇಳೆ ಕೋಪಾಗ್ನಿ ಎದ್ದಿತ್ತು ಅಂತ ಕೇಳಿದ್ರೆ ಅವನಿಗೆ ಕೋಪಾಗ್ನಿ ತರಿಸಲು ಕಾರಣೀಭೂತರಾದ ನಿಂದಕರೇ ಅದಕ್ಕೆ ಗುರಿ ಆಗ್ತಾರೆ, ಶಾಪಕ್ಕೆ ಗುರಿ ಆಗ್ತಾರೆ. ಅದಕ್ಕಾಗಿ ನಾನು ಶಾಂತನಾಗಿರಬೇಕಂತ ಕ್ಷಮಾಗುಣ ಸಂಪನ್ನನಾಗಿ ನಿಲ್ತಾರೆ ಅಲ್ಲಮ ಪ್ರಭುಗಳು. ನಾವು ನೋಡ್ತಾ ಇದ್ದೀವಿ ಋಷಿ ಮುನಿಗಳಿಗೆ ಗುಡ್ಡ ಬೆಟ್ಟಗಳಲ್ಲಿ ಕುಳಿತುಕೊಂಡು ಏಕಾಂತವಾಸಿಯಾಗಿದ್ದು ಗಡ್ಡೆಗೆಣಸು ತಿಂದು ಗಡ್ಡಧಾರಿಗಳಾಗಿರ್ತಕ್ಕಂತಹ ಏಕಾಂತವಾಸಿಗಳಾದ ಋಷಿ ಮುನಿಗಳಿಗೂ ಸಂಸಾರಿಗಳ ಮಧ್ಯದಲ್ಲಿಟ್ಟುಕೊಂಡು ಇದ್ದುಕೊಂಡು ಸಮಾಜವನ್ನು ತಿದ್ದುತ್ತಾ ತಾನೂ ಎತ್ತರೆತ್ತರಕ್ಕೆ ಏರ್ತಾ ನಡೆದಿರ್ತಕ್ಕಂತಹ ಶರಣರ ಜೀವನಕ್ಕೂ ಬಹಳ ಬಹಳ ವ್ಯತ್ಯಾಸ ಅದ, ಜಗಜಾಂತರ ವ್ಯತ್ಯಾಸ. ಇವರು ಕ್ಷಮಾಗುಣ ಸಂಪನ್ನರಾಗಿರ್ತಾರೆ ಶರಣರು, ಇವರು ಶಾಪಗುಣ ಸಂಪನ್ನರಾಗಿರ್ತಾರೆ ಋಷಿ ಮುನಿಗಳು. ನೀವು ನೋಡ್ಬೇಕು ಬೇಕಾದ್ರೆ ಋಷಿ ಮುನಿಗಳ ಜೀವನ ನೋಡ್ರಿ. ದೂರ್ವಾಸ ಮುನಿ, ಇಡೀ ಎಲ್ಲ ಪುರಾಣಗಳು ಅದಕ್ಕೆ ತುಂಬಿಕೊಂಡು ಹೋಗಿದ್ದವು. ದೂರ್ವಾಸ ಮುನಿ ಎಲ್ಲಿಗೆ ಬಂದ? ಶಾಕುಂತಲೆ, ದುಷ್ಯಂತನ ಬಹಳ ಅವನ ನೆನಹಿನಲ್ಲಿ ಮೈ ಮರೆತು ಅವನು ಕೊಟ್ಟ ಉಂಗುರವನ್ನೇ ನೋಡ್ತಾ ಕುಳಿತಿರ್ತಕ್ಕಂತಹ ಹದಿನಾರು ವರ್ಷದ ಹದಿಹರೆಯದ ಹುಡುಗಿ ಶಾಕುಂತಲೆ ಕುಳಿತಿದ್ದಾಳೆ. ದೂರ್ವಾಸ ಮುನಿ ಬಂದು ನಿಂತಿದ್ದಾರೆ. ಅವ್ರಿಗೆ ನೋಡ್ಲಿಲ್ಲ, ಉಪಚರಿಸಲಿಲ್ಲ. ಒಮ್ಮೆ ಸಿಟ್ಟು ಅಂಗಾಲಿನಿಂದ ತಲೆಗೆ ಏರ್ತು. ಏನಂತ ಶಾಪ ಕೊಟ್ಟರು ನಿಮಗೆಲ್ಲ ಗೊತ್ತದು. ಯಾರ ನೆನಹಿನಲ್ಲಿ ನೀನು ನನ್ನ ಆದರಾತಿಥ್ಯವನ್ನು ಮರೆತಿರುವೆಯೋ ಅವನು ನಿನ್ನ ಮರೆತು ಹೋಗಲಿ ಅಂತೇಳಿ. ನಿಜಕ್ಕೂ ಹಿಂಗ ಶಾಪ ಕೊಡಬಹುದಾ? ಏನೋ ಹದಿಹರೆಯದ ಹುಡುಗಿ ಮರ್ತಿದ್ದಾಳೆ, ಅದು ಗೊತ್ತಿದೆ, ಯಾರ ನೆನಹಿನಲ್ಲೇ ಮರ್ತಿದ್ದಾಳೆ ಅನ್ನೋದು ಕೂಡ ಈ ಮುನಿಗೆ ಗೊತ್ತಿದೆ. ಗೊತ್ತಿದ್ದೂ ಕೂಡ ಆಕೆಯ ಜೀವನದಲ್ಲಿ ಕಷ್ಟದ ಕಡಲು ಬರುವ ಹಾಗೆ, ಆಕೆಯ ಪ್ರಿಯಕರ ಮರೆತು ಹೋಗುವ ಹಾಗೆ ಶಪಿಸಿಬಿಟ್ಟ ದೂರ್ವಾಸ ಮುನಿಯ ನಾವು ನೋಡ್ತಾ ಇದ್ದೇವೆ. ಪುರಾಣಗಳು ತುಂಬ ಅಂತ ಋಷಿ ಮುನಿಗಳ ಕಥೆಗಳು. ಜಮದಗ್ನಿ, ಜಮದಗ್ನಿ ಋಷಿ ಯಾರ ಗಂಡ ಹೇಳ್ರಿ? ಹ್ಮ್ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ. ಈ ಕಲಬುರ್ಗಿ ರೇಡಿಯೋ ಆಕಾಶವಾಣಿಯಿಂದ ಯಾವಾಗಲೂ ಬರ್ತಿತ್ತು ನಾವು ಸಣ್ಣವರಿದ್ದಾಗ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ಜಮದಗ್ನಿಯ ಸತಿಯಾಗಿ ಅಂತ ಯಾವಾಗಲೂ ಬರ್ತಿತ್ತು. ಜಮದಗ್ನಿಯ ಸತಿ ಆಕೆ ರಾಜಕುಮಾರಿ. ರಾಜಕುಮಾರಿ ಆಗಿರ್ತಕ್ಕಂಥ ಅವಳು ಋಷಿಗೆ ಮದುವೆ ಆಗಿರ್ತಾಳೆ, ಜಮದಗ್ನಿ ಮುನಿಗೆ ಮದುವೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಎಲ್ಲವನ್ನು ಬಿಟ್ಟು ಋಷಿಪತ್ನಿಯಾಗಿ ಬದುಕ್ತಕ್ಕಂಥದ್ದು ಬಹಳ ಕಠಿಣ ಒಬ್ಬ ರಾಜಕುಮಾರಿಯಾಗಿ. ಆದರೂ ಆಕೆ ಇಷ್ಟೊಂದು ಪಾತಿವ್ರತ್ಯದ ಪರೀಕ್ಷೆ ನಡೀತದಕ್ಕೆ ಜಮದಗ್ನಿಯಿಂದ ಅಂದ್ರೆ ಪ್ರತಿದಿನ ಹೋಗ್ಬೇಕು, ನದಿಯ ದಂಡೆ ಹೋಗಿ ಉಸುಕಿನದು, ಉಸುಕಿನ ಕೊಡ ಆಗ್ಲಕ್ ಸಾಧ್ಯನ, ಮಣ್ಣಿನ ಕೊಡ ಆಗ್ತಾವ, ಉಸುಕಿನ ಕೊಡ ಹೆಂಗ ಆಗ್ತಾವ, ಉಸುಕಿನ ಕೊಡ ಮಾಡಬೇಕು, ಹಾವಿನ ಸಿಂಬಿ ಮಾಡ್ಕೊಳ್ಬೇಕು, ತಲೆ ಮೇಲೆ ಹಾವಿನ ಸಿಂಬಿ ಉಸುಕಿನ ಕೊಡದಲ್ಲಿ ನೀರು ತುಂಬಿಕೊಂಡು ತಂದು ಯಜ್ಞ ಕುಂಡದಲ್ಲಿ ಅವನಿಗೆ ಜಮದಗ್ನಿ ಮುನಿಗೆ ಸಹಕಾರಿಯಾಗಿ ಮಾಡ್ಬೇಕು ಪೂಜೆಗೆ.
ಇಂಥ ಕಠಿಣತರವಾಗಿರ್ತಕ್ಕಂಥ ಪರೀಕ್ಷೆ ಅದು ಯಾಕೆ ಇಟ್ಟಿದ್ರು ಪರೀಕ್ಷೆ ಜಮದಗ್ನಿ ಮುನಿ ಯಾಕೆ ಇಟ್ಟಿದ್ದ ಅಂದ್ರೆ, ಎಂದು ನಿನ್ನ ಮನಸ್ಸು ಚಂಚಲವಾಗ್ತದೋ, ನಿನ್ನ ಪಾತಿವ್ರತ್ಯ ಭಂಗ ಆಯ್ತು ಅಂದ್ರೆ ಉಸ್ಕಿನ ಕೊಡ ತಯಾರಾಗೋದಿಲ್ಲ, ಹಾವಿನ ಸಿಂಬಿ ಆಗೋದಿಲ್ಲ, ಅವತ್ ನೀ ಭ್ರಷ್ಟೆ ಆದಿ ಅಂತ ತಿಳ್ಕೊತೀನಂತ ಸಿಂಬಾಲ್ ಇಟ್ಟಿದ್ರು. ಎಂಥ ಪರೀಕ್ಷೆ ನೋಡ್ರಿ, ಸಿ ಸಿ ಕ್ಯಾಮ್ರಾ ಕೂಡ್ಸಿದ್ಕಿನ ಖತರ್ನಾಕ್. ಅಷ್ಟು ಪರೀಕ್ಷೆಗಿಟ್ಟು ಒಂದು ದಿವಸ ಗಂಧರ್ವ ದಂಪತಿಗಳು ಪಾಪ ಜಲಕ್ರೀಡೆ ಆಡ್ತಾ ಇರ್ತಾರೆ. ನೋಡ್ತಾ ನಿಲ್ತಾಳೆ ರೇಣುಕಾ. ನೋಡ್ತಾ ನೋಡ್ತಾ ಸ್ವಲ್ಪ ಎನ್ ಅನ್ ಅನ್ಸಿರ್ಬೇಕು, ಒಂದ್ ವೇಳೆ ನಾನು ಅರಮನೆಯಲ್ಲಿದ್ರೆ ಹೀಗೆ ಇರ್ಬೋದಾಗಿತ್ತು ಅಂತ ಒಂದು ಕ್ಷಣ ಮನಸ್ಸಿನಲ್ಲಿ ಅನಿಸಿತೋ ಇಲ್ಲೋ, ಪಾಪ ಮತ್ತೆ ಜಗ್ನೆ ಎದ್ದು ಕೂಡ್ತಾಳೆ. ಎದ್ದು ತಪ್ಪು ಮಾಡಿದೆ ಅಂತ ಅನ್ನುವ ಹಾಗೇನೆ ಎದ್ದು ಕುಂತು ಮತ್ತೆ ಸಿಂಬಿ ಮಾಡಕ್ ಬರ್ತಾಳೆ. ಹಾವು ಬರಲ್ಲ, ಕೊಡ ತಯಾರಾಗೋಲ್ಲ. ಇಲ್ಲಿ ಕೋಪಾಗ್ನಿ ಜ್ವಾಲೆ ಆ ಯಜ್ಞದ ಕುಂಡದಕ್ಕಿಂತ ಹೆಚ್ಚು ಉರಿಯಕ್ಕೆ ಶುರು ಆಗ್ತದೆ. ಜಮದಗ್ನಿ ಗೊತ್ತಾಗ್ತದೆ. ಬಂದ ಕೂಡಲೇ ಎಷ್ಟು ಕಠೋರವಾದ ಶಿಕ್ಷೆ ಅಂದ್ರೆ ನೀನು ಕುಷ್ಠರೋಗಿಯಾಗುವಂತ ಶಿಕ್ಷೆ ಕೊಟ್ಬಿಟ್ಟು ಜೀವ ಅದು ಮುಂದೆ ಬಹಳ ದೊಡ್ಡ ತನ್ನ ತಾ ಮಗನಿಂದನೇ ತಲೆ ಕಡಿಸೋದು. ಇದೆಲ್ಲ ನೋಡಿದ್ರೆ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಋಷಿ ಮುನಿಗಳಿಗೂ ಕೂಡ, ಋಷಿ ಮುನಿಗಳಿಗೂ ಮತ್ತು ನಮ್ಮ ಶರಣರಿಗೂ ಬಹಳ ದೊಡ್ಡ ವ್ಯತ್ಯಾಸ, ಬಹಳ ದೊಡ್ಡ ವ್ಯತ್ಯಾಸ. ಒಬ್ಬ ಹೆಂಡತಿಯ ಮನಸ್ಸು ಒಂದು ಕ್ಷಣ ಚಂಚಲ ಆಯಿತು ಅಂತ ಕುಷ್ಠರೋಗಿ ಆಗುವಂತ ಅನಾಹುತಗಳ ಅವಾಂತರ ಮಾಡಿರ್ತಕ್ಕಂಥ ಜಮದಗ್ನಿಯಲ್ಲಿ ಹದಿನಾರು ಸಾವಿರ ಪಣ್ಯಾಂಗನೆಯರನ್ನು ಪುಣ್ಯಾಂಗನೆಯರನ್ನಾಗಿ ಮಾಡಿದ ಬಸವಾದಿ ಶರಣರಲ್ಲಿ ವಿಚಾರ ಮಾಡ. ಹದಿನಾರು ಸಾವಿರ ಒಬ್ರಲ್ಲ ಇಬ್ರಲ್ಲ, ವೇಶ್ಯೆಯರಿಗೆ. ವೇಶ್ಯರಂದ್ರೆ ಮೂಗು ಮುರಿದು ದೂರ ನಿಲ್ತಕ್ಕಂಥ ಜನಗಳು ನಾವಿರುವಾಗ ವೇಶ್ಯೆ ಯಾವುದೋ ಪರಿಸ್ಥಿತಿಯ ಒತ್ತಡಕ್ಕೆ ಸಿಕ್ಕಿ ಆಕೆ ವೇಶ್ಯೆ ಆಗಿರಬಹುದು. ಆಕೆಯ ಮನಸ್ಥಿತಿಯನ್ನು ಅರ್ಥಕೊಂಡು ಮಿಂಡ ಜಂಗಮರಂತಾನೆ ಕರೆದ್ರೆ ಬಹಳ ಕುಹುಕಿಗಳವರಿಗೆಲ್ಲ. ತರುಣ ಜಂಗಮರನ್ನು ಮನೆಗೆ ಕಳಿಸಿ ಹಣ ಬೇಕಾದ್ರೆ ಕಾಯಕ ಮಾಡಿಕೊಡ್ತೇವೆ, ಗೌರವ ಬೇಕಾದ್ರೆ ಅನುಭವ ಮಂಟಪದ ಅಕ್ಕ ನಾಗಮ್ಮ ಲಿಂಗಮ್ಮ ನೀಲಮ್ಮರ ಜೊತೆಗೆ ನಿಮಗೆ ಸ್ಥಾನಮಾನ ಕೊಡ್ತೇವೆ, ಕಾಮತೃಷೆ ಇದ್ರೆ ನಾವು ಮದುವೆ ಮಾಡಿಸ್ತೇವೆ ಶರಣ ತರುಣ ಶರಣರೊಂದಿಗೆ, ಅದಕ್ಕಾಗಿ ದಯವಿಟ್ಟು ನಿಮ್ಮ ಬಾಳು ಮತ್ತು ಇತರ ಕುಟುಂಬಗಳ ಬಾಳು ಹಾಳಾಗ್ತಕ್ಕಂಥ ಕಾರ್ಯಕ್ಕೆ ಇಳಿಬಾರದು ತಾಯಿ ಅಂತ ಅವರಲ್ಲಿ ಪ್ರಜ್ಞೆ ಮೂಡಿಸಿ ಹದಿನಾರು ಹರಿಹರ ಬರಿತಾನೆ ಕಲ್ಯಾಣ ಪಟ್ಟಣದಲ್ಲಿ ಹದಿ ಇದ್ದ ಹದಿನಾರು ಪಣ್ಯಾಂಗನೆಯರೆಲ್ಲ ಪುಣ್ಯಾಂಗನೆಯರಾದರು ಅಂತ ಎಂಥ ಕರುಣಾಮಯಿ ಇರಬೇಕು ಶರಣರ ಲೆಕ್ಕ ಹಾಕರು. ತನ್ನ ಸತಿಯಲ್ಲಿ ಒಂದು ಚಂಚಲ ಭಾವನ ತಡ್ಕೊಳ್ಳಿಕ್ಕಾಗ್ಲಿಲ್ಲ, ಆ ಪರಿಸ್ಥಿತಿ ಏನಿರ್ಬೇಕು ಅಂತ ಅರ್ಥ ಮಾಡ್ಕೊಳ್ಳಿಲ್ಲ ಜಮದಗ್ನಿ ಮುನಿ ಅಂತವ್ರು. ಆದ್ರೆ ನಮ್ಮ ಶರಣರು ವೇಶ್ಯರ ಮನವನ್ನು ಅರ್ಥ ಮಾಡ್ಕೊಂಡ್ರು, ವೇಶ್ಯರಿಗೆ ಶರಣೆಯರನ್ನಾಗಿ ಪರಿವರ್ತನೆ ಮಾಡಿದ್ರು. ಇದು ಅಸಾಮಾನ್ಯ. ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿನೂ ಕೂಡ ವೇಶ್ಯಾವಾಟಿಕೆಗೆ ಲೈಸೆನ್ಸ್ ಕೊಡಬೇಕು ಅಂತಕ್ಕಂಥ ಚಿಂತನೆ ನಮ್ಮ ಆಡಳಿತದಲ್ಲಿ ನಡೆದಿರುವಾಗ ಶರಣರು ಅದೆಂತ ಪವಾಡ ಮಾಡಿರ್ಬೇಕು BASAVANNAನವರು. ಹದಿನಾರು ಸಾವಿರ ಪುಣ್ಯಾಂಗನೆಯರು ಪುಣ್ಯಾಂಗನೆಯರಾಗಿರ್ತಕ್ಕಂಥ ಕತೆ ಕತೆ ಅಲ್ಲ, ಇದು ಚರಿತ್ರೆ ಸತ್ಯವಾಗಿರ್ತಕ್ಕಂಥದ್ದು. ಹೇಗೆ ಮಾಡಿದ್ರು ಅದ್ರ ದೊಡ್ಡ ತ್ಯಾಗ ಅದರಲ್ಲಿನೂ ಕೂಡ. ಮಾಯಾದೇವಿ ಎನ್ನುವ ಒಬ್ಬ ಸೂಳೆ ಆಕೆ ಕೇಳ್ತಾಳೆ, BASAVANNAನವ್ರಿಗೆ ನಮ್ಮ ಮೇಲೆ ಅಷ್ಟೊಂದು ಪ್ರೇಮ ಇದ್ರೆ, ಅಷ್ಟೊಂದು ಪ್ರೀತಿ ಇದ್ರೆ, ನಿಜವಾಗಿಯೂ ನಮಗೆ ಪರಿವರ್ತನೆ ಮಾಡಬೇಕು ಅಂತ ಅವರಿಗೆ ಕಳಕಳಿ ಇದ್ರೆ, ಅವರ ಹೆಂಡತಿ ನೀಲಮ್ಮನ ಧಾರೆ ಸೀರೆ ನಮಗೆ ಕೊಡ್ತಾರಾ ಅಂದ್ರೆ ಗೌರವದ ಮೊದಲ ಪ್ರಶ್ನೆ ಹಾಕಿದಳಕೆ. ಧಾರೆ ಸೀರೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಅದು ತವರ ಮನೆಯ ಸೀರೆ ಬಹಳ ಬಹಳ ಮೌಲಿಕವಾಗಿರ್ತಕ್ಕಂಥದ್ದು, ಅದು ನಮಗೆ ಕೊಡ್ತಾರಾ ಅಂತ ಕೇಳಿದಾಗ BASAVANNAನವರು ಥಟ್ಟನೆ ಹಿಂದೆ ಮುಂದೆ ವಿಚಾರ ಮಾಡದೆ ಹೇಳ್ತಾರೆ, ಯಾಕಾಗಬಾರ್ದು, ತಾಯಿಯ ಸೀರೆ ಮಗಳು ಉಟ್ಟರೆ ತಪ್ಪೇನು ಅಂತ ಹೇಳಿದವರೇ ಕಳಿಸ್ಕೊಡ್ತಾರೆ, ತಾಯಿಯ ಸೀರೆ ಮಗಳು ಉಡುಲಿ ಅಂತ ತಿಳ್ಕೊಂಡು ಸೀರೆ ಸ್ಪರ್ಶವಾದ ಕೂಡಲೇ ಆಕೆ ಪರಿವರ್ತನೆ ಆಗ್ತಾಳೆ ಅಂತ ಬರೀತಾರೆ. ಅದಕ್ಕೆ ನಾವು ವಿಚಾರ ಮಾಡಬೇಕು, ಶರಣರ ಪ್ರೇಮ ಅದು ಅಸೀಮವಾಗಿರ್ತಕ್ಕಂತಹ ಪ್ರೇಮ. ಈ ಪ್ರೇಮ ನಿಜಕ್ಕೂ ಈ ಪರಿವರ್ತನೆ ಆಗ ಪ್ರೀತಿಗೆ ಪರಿವರ್ತನೆ ಆಗದೆ ಇರತಕ್ಕಂಥದ್ದು ಮತ್ತೊಂದಿಲ್ಲ. ಅದಕ್ಕಾಗಿ ಶರಣರು ಕೋಪದ ಶಾಪದ ತಾಪದ ದಾರಿ ಹಿಡಲಿಲ್ಲ, ಅವರು ಪ್ರೇಮದ ದಾರಿ ಹಿಡಿದರು. ಒಂದು ಕಡೆ ಒಬ್ಬ ಮಹಾತ್ಮರು ಬರೀತಾರೆ, ಜಗತ್ತಿಗೆ ಪ್ರೇಮವನ್ನು ತೋರಿಸಲೆಂದು ಬಂದವರೇ BASAVANNAನವರು ಅಂತ. ಎಲ್ಲರ ಕೇಳಿರೆ ನೀವನಾರ ವೈವನಾರ ವೈವನಾರ, ನಮ್ಮ ಮನೆಗೆ ಅನ್ನಂಗಿಲ್ಲ ನಾವು. ನಮ್ಮ ಮನೆಗೆ ಕೇಳಿದ್ರೆ ಇವ್ರದ್ದು ಅಣ್ಣನ ಮಕ್ಕಳು, ಇವ್ರ ತಮ್ಮನ ಮಕ್ಕಳು, ಇವ್ರ ನೇಣೆ ಮಕ್ಕಳು, ಅವ್ರ ಮಕ್ಕಳು ಅಂತ ಹೇಳ್ತೀವಿ. ಆದ್ರೆ ಇಡೀ ಜಗತ್ತಿನ ಜನರನ್ನೆಲ್ಲ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಹೇಳಿದ್ರು. ಅದು ಅತ್ಯುನ್ನತ ಸಾಧನೆಯನ್ನು ಮಾಡಿದಾಗಲೂ ಕೂಡ ಕೋಪಿಸಿಕೊಳ್ಳದೆ ಇರ್ತಕ್ಕಂತಹ, ಶಪಿಸದೇ ಇರ್ತಕ್ಕಂತಹ ಒಂದು ನಿಲುವದಲ್ಲದು. ಕೋಪ ಅಹಂಕಾರದ ಇನ್ನೊಂದು ಮುಖ ರೀ, ಮತ್ತೇನಲ್ಲ. ಕೋಪ ಅಹಂಕಾರದ ಇನ್ನೊಂದು ಮುಖ. ನಾನು ಹೇಳಿದಂಗೆ ಕೇಳಬೇಕು, ನಂದೇ ಆಗ್ಬೇಕು ಅನ್ನುವ ಅಹಂಕಾರ ಏನದಲ್ಲ, ಅದರ ವ್ಯಕ್ತ ರೂಪನೇ ಕೋಪ ಆಗ್ತದೆ ಅಷ್ಟೆ. ಹೇಳಿದಂಗೆ ಕೇಳಿಲ್ಲ ಅಂದ್ರೆ ಕೋಪ ನಾವು ಮಾಡ್ಕೊಳ್ತೀವಿ. ಅದಕ್ಕೆ ಇವ್ರು ಹೇಳ್ತಾರೆ, ಎಷ್ಟು ಎತ್ತರಕ್ಕೆ ಏರ್ತಾನೋ ಮನುಷ್ಯ ಅಷ್ಟು ಅಹಂಕಾರಿ ಆಗ್ತಾನೆ. ಅಹಂಕಾರಿ ಆಗದೆ ನಿಂತ ಅಂದ್ರೆ ಎತ್ತರಕ್ಕೆ ಏರಿದಂಗೆಲ್ಲ ವಿನಯಶೀಲನಾದ ಅಂತ ಕೇಳಿದ್ರೆ ಅವರೇ BASAVANNAನಾಗ್ತಾರೆ, ಅವ್ರು ಪರಮಾತ್ಮನೇ ಆಗ್ತಾನೆ ಅಂತ ಹೇಳ್ತಾರೆ. ಎನಗಿಂದ ಕಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಅದಕ್ಕೆ ನಿಜಗುಣ ಶಿವಿಗಳು ಬಹಳ ಚಂದ ಹೇಳಿದ್ರು. ನಾವು ಸದಾ ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ತಾ ಇರ್ಬೇಕು, ತಪ್ಪೋದಿಲ್ಲ ಅಂತ ತಪ್ತಾ ಇರ್ತೀವಿ, ಮತ್ತೆ ಅವಲೋಕನ ಮಾಡ್ಕೊಳ್ಬೇಕು, ತಪ್ಪಿನ ದಾರಿಯಿಂದ ಹಿಂದಿರುಗಿ ಬರಬೇಕು. ತಪ್ಪುವುದು ಸಹಜದ. ವಿವೇಕಾನಂದರು ಹೇಳ್ತಾರೆ, ನಡೆಯುವ ದಾರಿಯಲ್ಲಿ ಧೂಳು ಏಳೋದು ಸಹಜದು. ಸಂಸಾರದಲ್ಲಿ ಬದುಕ್ತಾ ಇದ್ದೀವಂದ್ರೆ ಅನೇಕ ಪ್ರಸಂಗಗಳಿಂದ ಕೋಪಿಸ್ಕೊಳ್ತೇವೆ, ಆದರೆ ಆ ಕೋಪದ ದಾರಿಯಿಂದ ಮತ್ತೆ ಹಿಂತಿರುಗಿ ಬರೋದಲ್ಲ, ಅದು ಶರಣತ್ವದ ಗುಣ ಅದ. ಇಲ್ಲಿ ನಮ್ಮ ನಿಜಗುಣ ಶಿವಗಳು ಬಹಳ ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ಅವ್ರಿಗೆ ಗೊತ್ತಿತ್ತು, ಎಷ್ಟೆಷ್ಟು ಸಾಧನೆ ಆಗ್ತದೋ ಅಷ್ಟಷ್ಟು ಮನುಷ್ಯ ಅಹಂಕಾರಿ ಆಗಕ್ಕೆ ಶುರು ಆಗ್ತಾನೆ. ಅದು ತಪಸ್ವಿಗಳಲ್ಲಿ ಭಯಂಕರ ಕೋಪತಾಪಗಳು. ಬೇಡುವೆನ ಭವ ನಿಮ್ಮನು ಭವ ಭವದಳು ಮಾಡೆನ ಒಲಿದು ಸುಗುಣ ಸಂತತಿಯ ನಿಂತು. ಭಗವಾನ್ ನಿನ್ನನ್ನು ಬೇಡ್ತೀನಿ, ನನ್ನ ಪ್ರಾರ್ಥನೆ ಏನು ಅಂತ ಕೇಳಿದ್ರೆ ನನಗೆ ಎಂದೆಂದೂ ಕೂಡ ಕೋಪವಂಟದ ತಪವನ್ನು ಸಿರಿಬಡೆದು ಜೀವಿಸುವೆಡೆಯಳು ಈ ವಿನಯವನ್ನು. ತುಂಬಿ ತುಳುಕ್ತಾ ಇರ್ತಕ್ಕಂತಹ ಸಂಪತ್ತು ತುಂಬಿದಾಗ ವಿನಯ ಕೊಡು.
ನಾನು ಸಾಧನೆಯ ಉನ್ನತ ಸ್ಥಿತಿಗೆ ತಪಸ್ವಿ ಆದಾಗ ಅದಕ್ಕೆ ಕೋಪದ ಧೂಳು ಹೊಲಸು ಅಂಟುಕೊಳ್ಳದಾಗೆ ನನಗೆ ವರ ನೀಡು ಅಂತ ಕೇಳ್ತಾರೆ. ನಾವು ಕೂಡ ಹಾಗೆ ಕೇಳಬೇಕು. ನಮ್ಗೆ ಎಷ್ಟೇ ಸಂಪತ್ತು ಬರಲಿ, ನಾವು ಎಷ್ಟೇ ಜ್ಞಾನಿಗಳಾಗಿರಲಿ, ನಮ್ಮ ಸುತ್ತಮುತ್ತ ಕೀರ್ತಿಯ ಒಂದು ದೊಡ್ಡ ಹೊಳೆ ಹರಿತಾ ಇರಲಿ, ಆ ಎಲ್ಲದರಲ್ಲಿನೂ ಕೂಡ ಕೊಚ್ಚಿಕೊಂಡು ಹೋಗದೇನೆ ವಿನಯವನ್ನು ವಿನಯವನ್ನು ಬೆಳೆಸ್ಕೊಳ್ಬೇಕು. ಅದಕ್ಕೆ ಉನ್ನತ ಸಾಧನೆ ಮಾಡಿದಾಗ ಬಹಳ ಜಾಗೃತರಾಗಿರಬೇಕು. ಅದನ್ನು ಗುರು ಬಸವಣ್ಣವರು ಹೇಳ್ತಾರೆ. ನಮಗೆ ಯಾರಾದ್ರೂ ನೊಂದಿಸಿದ್ರು ನೋಯಿಸಿದ್ರು ಕೂಡ ಕೂಡಲ ಸಂಗನ ಶರಣರು ನೊಂದು ಸೈರಿಸಬೇಕು, ನೋವಾದರೂ ಕೂಡ ಸೈರಣೆ ಇರಲಿ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಗುರು ಬಸವಣ್ಣರ ವಚನಗಳ ದಿನ ಒಂದು ಐದೈದು ವಚನ ಓದೋ ರೂಢಿ ಮಾಡ್ಕೊಡ್ರಿ, ತಂತಾನೆ ಇಳ್ಯಾಕ ಶುರು ಆಗ್ತಾವ. ಹೊಯ್ದವರನ್ನ ಹೊರೆದವರೆಂಬೆನು, ಬೈದವರನ್ನ, ಇದು ಹೇಳೋದು ಬಹಳ ಸುಲಭ ರೀ. ಯಾರ ಬಂದು ಎದ್ರ ನಿಂತು ಪಡ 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 ನಾಲ್ಕು ಕಾರಣದಿಂದನೇ ಬೈಯಕ್ಕೆ ಶುರು ಮಾಡಿ ಹೆಂಗಾಗ್ತದೆ ಮನಸ್ಸು. ಅವಾಗ ಅನ್ಬೇಕು ನಮ್ಮ ತಾಯಿ ತಂದೆ ಇದ್ದಿರಿ ನೀವು ಅಂತ. ನೋಡ್ಬೇಕು, ಅದು ಪರೀಕ್ಷೆ. ಹೇಳೋದು ಕೇಳೋದ್ರಲ್ಲೆಲ್ಲ ಅದು ಬದುಕೋದ್ರಲ್ಲಿ ಬಹಳ ದೊಡ್ಡದದು. ಹೊಯ್ ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ. ಯಾರು ನನ್ನ ನಿಂದನೆ ಮಾಡ್ತಾರೋ ಅವರಿಗೆ ತಂದೆ ತಾಯಿಗಳು ಹೊಲಸೆಲ್ಲ ತೊಳಿತಾ ಇದ್ದಾರೆ. ತಂದೆ ತಾಯಿನೇ ತೊಳಿತಾರಲ್ಲ ಹೊಲಸು, ಹೊಲಸೆಲ್ಲ ತೊಳಿತಕ್ಕಂಥವ್ರು, ಪಾಪಕ್ಕೂ ನಮಗೆ ಗುರಿಯಾಗದೆ ನೋಡ್ಕೊಳ್ತಕ್ಕಂಥವ್ರು. ಆಳಿಗೊಂಡವರನ್ನ ಆಳದರೆಂಬೆ, ಜರಿದವರನ್ನ ಜನ್ಮ ಬಂಧುಗಳೆಂಬೆ, ಹೊಗಳಿದವರನ್ನ ನಾವು ನಾವು ಎಷ್ಟು ಅಪೋಸಿಟ್ ಇದ್ದೀವಿ ಲೆಕ್ಕ ಹಾಕ್ರಿ. ನಾವು ಕೆಳಗಿನ ಒಂದೇ ಸಾಲು, ಹೊಗಳಿದವರನ್ನ ಹೊನ್ನ ಶೂಲದ ಎಕ್ಕಿದರೆಂಬೆ ಅಂತ ನಾವು ಅಂತೀವಿ. ನಾವು ಹೊಗಳಿದ ಕೂಡಲೇ ಇನ್ನೊಂದ್ಸಲ ಕೇಳಬೇಕು ಅನಿಸ್ತು ನಾವು ಮಾತು. ಯಾರ ಬೈದ್ರಂದ್ರೆ ಕೇಳಿ ಕೇಳಲ್ದಂಗಾರ ಹೋಗ್ತೀವಿ, ಸಿಟ್ಟಾರ ಮಾಡ್ತೀವಿ. ಆದ್ರೆ ಯಾರ ಹೊಗಳಿದ್ರಂದ್ರೆ ಏನಾಗ್ತದ, ಏನಂದ್ರಿ ಅಂತ ಇನ್ನೊಮ್ಮೆ ಕೇಳ್ಬೇಕಂತ ಅಷ್ಟು ಕಾಯಶ ಇರ್ತಾವ ಮನುಷ್ಯನಿಗೆ. ಸಹಜ ಗುಣ ಅದ ಮನಸ್ಸಿನದು. ಏನಂದ್ರಿ ಅಂತ ಯಾರು ನೀವು ಭಾಳ ಚಂದ ಅಂತ ನಮ್ದು ಯಾವ್ದಾರು ಒಂದು ಗುಣ ಹೊಗಳಿ ಮತ್ತೊಮ್ಮೆ ನಿಂತು ಅವ್ರ ಬಾಯಿನ ಇನ್ನೊಮ್ಮೆ ಉಚ್ಚರಿಸಿ ಕೇಳಿ ಕಿವಿ ಪಾವನ ಆಗಬೇಕು ಅಂತೀವಿ ಬಸವಣ್ಣವ್ರು ಅಂತಾರೆ. ಹೊಗಳಿದವರನ್ನ ಹೊನ್ನ ಶೂಲದಲ್ಲಿಕ್ಕಿದರೆಂಬೆ, ಹೊನ್ನ ಶೂಲದಲ್ಲಿಕ್ಕಿ ನಮ್ಮ ನಮಗೆ ಸ್ವಲ್ಪ ಹೊಗಳಿದ್ರೆ ಸಾಕು, ನಮ್ಮ ಓಣೆಗೆ ನಿಮ್ಮಂಥವ್ರು ಯಾರು ಇಲ್ಲಿ ಇಳಕಲ್ ಸೀರೆ ಉಟ್ಕೊಂಡು ಕುಂತಿ ತಾಯಿ ಅಂದ್ರೆ ನಿನ್ನಂಗೆ ಯಾರ್ಯಾರು ಇಲ್ಲಿ ನೋಡಂತ ಅಂದ್ರೆ ಸಾಕು, ಬಾ ಕೂಡಿ ಚಾ ಕುಡಿಯಟಂತಾರೆ. ನೀವಿಲ್ದ್ರ ನಮ್ಮ ಗಲ್ಲಿ ಎಲ್ಲ ಸುನ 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 ಅನಿಸ್ತದ ನೋಡ ಅನ್ಬೇಕು. ಎಲ್ಲಿ ನಡೆದಿದೆ ಅಂತಾರೆ, ಏನೆಲ್ಲ ಚಾ ಕುಡಿತಾರಲ್ಲ, ಅಲ್ಲಿಗೆ ಯಾಕೆ ಹೋಯ್ತಿ ಚಾ ಕುಡಿತಾರಲ್ಲ, ಹೋಯ್ ತುಂಬಿಕೊಡ್ತಾರೆ. ಹಿಂಗ ನಮ್ದು ಅದೇ. ಆದ್ರೆ ಬಸವಣ್ಣವ್ರು ಹೇಳ್ತಾರೆ, ಮ್ಯಾಲಿಂದ ಇಳಿದು ಬಂದ್ರೆ ಕೆಳಗೆ ಹೇಳ್ತಾರೆ ಅವರು, ಹೊಗಳಿದವರನ್ನ ಹೊನ್ನ ಶೂಲದಲ್ಲಿಕ್ಕಿದರೆಂಬೆ. ಅದಕ್ಕೆ ಇಲ್ಲಿ ಅಲ್ಲಮ ಪ್ರಭು ನಗುತ್ತ ನಿಂದಿದ್ದರು. ಕಲ್ಲು ಕಾಮಣಗಳು ಬೀಳುವಾಗ ನಗುತ್ತಾ ನಿಂತಿದ್ದಾರೆ. ಅದೇ ಅದು ಬಹಳ ದೊಡ್ಡ ತಾಳ್ಮೆ. ಅದಕ್ಕೆ ಅವರು ಮಹಾತ್ಮರಾಗ್ತಾರೆ. ನೀವು ಮಹಾತ್ಮ ಗಾಂಧೀಜಿಯನ್ನು ನೋಡಿದಿರಿ, ಮಹಾತ್ಮರಂತ ಅವ್ರ ಒಬ್ರಿಗೆ ಅಂತೀವಿ ನಾವು, ಗಾಂಧೀಜಿ ಒಬ್ರಿಗೇನೆ ಮಹಾತ್ಮರು ಅಂತೀವಿ. ಎಷ್ಟೊಂದು ದೇಶಭಕ್ತರಾಗಿ ಹೋಗಿದ್ದಾರೆ. ಆದ್ರೆ ಮಹಾತ್ಮ ಗಾಂಧೀಜಿ ಅಂತ ಯಾಕೆ ತಗೊಂಡ್ರು ಅವರು ಅಂತಂದ್ರೆ ವಿಚಾರ ಮಾಡ್ಬೇಕು. ಒಂದು ಘಟನೆ ಘಟಿಸಿದ ಅವ್ರ ಜೀವನದಲ್ಲಿ.
ದಕ್ಷಿಣ ಆಫ್ರಿಕೆಯಲ್ಲಿ ವರ್ಣಭೇದ ನೀತಿಯ ಕುರಿತು ಹೋರಾಟ ಮಾಡುವ ಸಂದರ್ಭದಲ್ಲಿ ಅಲ್ಲಿಯ ಅಧಿಕಾರಿಯಾಗಿರ್ತಕ್ಕಂಥ ಜನರಲ್ ಸ್ಮಟ್ಸ್ ಒಂದು ಹೊರಡಿಸಿರ್ತಾನೆ, ಪ್ರತಿಭಟನಾ ಒಂದು ರ್ಯಾಲಿ ನೀವು ಮಾಡಬಾರದು ಅಂತ ತಿಳ್ಕೊಂಡು ಹೊರಡಿಸಿದಾಗ ಅದನ್ನು ಪ್ರತಿಭಟಿಸಲಿಕ್ಕಾಗಿಯೇ ಮೆರವಣಿಗೆಯಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋಗುವಾಗ ಜನರಲ್ ಸ್ಮಟ್ಸ್ ಎದುರಿಗೆ ಬಂದು ಬೂಟುಗಾಲ್ನಿಂದ ಗಾಂಧೀಜಿಗೆ ಒದಿತಾರೆ. ಗಾಂಧೀಜಿ ಕೆಳಗೆ ಬೀಳ್ತಾರೆ. ಮೂರು ತಿಂಗಳ ಕಾಲ ಜೈಲಿನಲ್ಲಿ ಬಂಧಿಸಿಡ್ತಾನೆ. ಮೂರು ತಿಂಗಳ ನಂತರ ಹೊರಗೆ ಬಂದ ಗಾಂಧೀಜಿ, ನಾವು ಅದ್ರಲ್ಲಿ ಇಟ್ಟು ಕುದೀತಾ ಇರ್ತೀವಿ. ಗಾಂಧೀಜಿ ಹೊರಗೆ ಬರ್ತಾರೆ, ಎರಡು ಜೊತೆ ಸುಂದರವಾದ ಪಾದರಕ್ಷೆ ಮಾಡ್ಕೊಂಡು ಬಂದಿರ್ತಾರೆ. ಪಾದರಕ್ಷೆ ಅಂದ್ರೆ ಬೂಟನೇ, ಬೂಟ್ಲಿಂದನೇ ಓದಿದ್ದ. ಬೂಟ್ ಮಾಡ್ಕೊಂಡು ಬಂದು ಹೇಳ್ತಾರೆ, ಅಲ್ಲಿ ನನಗೆ ಕಾಯಕ ಕೊಟ್ಟಿದ್ರು, ಆ ಕಾಯಕದಲ್ಲಿ ನಾನು ಎರಡು ಜೊತೆ ಈ ಶೂಸ್ ಮಾಡಿದ್ದೀನಿ, ಪಾದರಕ್ಷೆ ಮಾಡಿದ್ದೀನಿ, ನಿನಗೊಂದು ಜೊತೆ ನನಗೊಂದು ಜೊತೆ, ಇವು ಸ್ವೀಕರಿಸಬೇಕು ಅಂತ ಕೊಡ್ತಾರೆ. ಹೆಂಗಾಗಿರ್ಲಿಕ್ಕಿಲ್ಲ ಅವ್ರಿಗೆ. ಒದ್ದ ಒದ್ದ ದಿನ ಒದ್ದ ಗಳಿಗೆ ನೆನಪು ಬಂತು. ಅನಿವಾರ್ಯವಾಗಿ ಅದನ್ನು ತಗೊಂಡು ಇಟ್ಕೊಳ್ತಾರೆ. ಕೊನೆಗೆ ಯಾವಾಗ ಭಾರತಕ್ಕೆ ಸ್ವತಂತ್ರ ಬಂತೋ, ಜನರಲ್ ಸ್ಮಟ್ಸ್ ಒಂದು ಪತ್ರದೊಂದಿಗೆ ಆ ಬೂಟ್ ವಾಪಸ್ ಕಳಿಸಿದ್ದಾರೆ ಭಾರತಕ್ಕೆ. ಕಳಿಸಿ ಬರೀತಾರೆ, ಅಂದು ನೀವು ಕೊಟ್ಟ ಆ ಬೂಟುಗಳು, ಆ ಪಾದರಕ್ಷೆಗಳು ನನಗೆ ಅತ್ಯಂತ ಪವಿತ್ರವಾಗಿದ್ದು, ಇಲ್ಲಿವರೆಗೆ ಅವುಗಳನ್ನು ನಾನು ನನ್ನ ಪ್ರಾರ್ಥನಾ ಕೋಣೆಯಲ್ಲಿಟ್ಟು ಜೋಪಾನ ಮಾಡಿದ್ದೇನೆ ಗೌರವದಿಂದ. ಈಗ ಆ ಪಾದರಕ್ಷೆ ನನಗೆ ವಯಸ್ಸಾಯಿತು, ಅವುಗಳನ್ನು ನಿಮ್ಮ ಸ್ವತಂತ್ರ ಭಾರತಕ್ಕೆ ಕಳಿಸಿಕೊಡುತ್ತಿದ್ದೇನೆ, ಸ್ವೀಕರಿಸಿ ಅಂತ ಬರೆದಿದ್ದಾರೆ. ಅಂದ್ರೆ ಅದು ಎಷ್ಟು ಅವನ ಮನಸ್ಸು ಪರಿವರ್ತನೆ ಆಗೋಯ್ತು. ಒದ್ದವನಿಗೆ ಕೋಪವನ್ನು ಕೋಪದಿಂದಲೇ ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಇವರು ಬಡಿತಾ ಇದ್ರು, ಇವರು ನಿಂತು ನಗ್ತಾ ಇದ್ರು ಅಲ್ಲಮ ಪ್ರಭುಗಳು. ಇಂಥ ಒಂದು ಕೋಪ ಒಂಟದೇ ಇರ್ತಕ್ಕಂತಹ ಸ್ಥಿತಿ ಅವರು ತಂದುಕೊಂಡ್ರು. ನಾವು ವಿಚಾರ ಮಾಡ್ಬೇಕು, ಸಂಸಾರದಲ್ಲಿನೂ ಕೂಡ ಅದನ್ನು ನಾವು ಮಾಡ್ಬೇಕು. ನಿಮ್ಗೆ ಯಾರ ಬೈಯುವಾಗ ನೀವು ನಕ್ಕು ನೋಡಿರ್ಬೇಕಾರೆ, ನಕ್ಕರು ಮತ್ತೆ ಇನ್ನ ಬೈತಾರ ಅವ್ರು, ಒಂದೆರಡು ಬೈತಾರ, ನಕ್ಕರು ಸ್ವಲ್ಪರ ಮುಂದೆ ಹೇಳುವಂಗಿಲ್ಲ, ಒಂದ್ ಕಡೆ ಬೈತರು ಒಂದ್ ಕಡೆ ನಗ್ತಿರಂತ. ಆದ್ರೆ ಇದ್ರ ಅನಾಹುತದ ಸರಣಿ ಭಾಳ ದೊಡ್ಡದು ಕೋಪದ್ದು. ಯಾವುದೇ ಸಂದರ್ಭದಲ್ಲಿನೂ ಕೂಡ ಕೋಪ ನಮಗೆ ಬರದಂತೆ ಎಲ್ಲ ಶರಣರು ಹೇಳ್ತಾರೆ, ಲಿಂಗ ಪೂಜೆ ಮಾಡ್ತಕ್ಕಂಥವ್ರು ಎಂದೂ ಕೂಡ ಕೋಪಿಸ್ಕೊಳ್ಬಾರ್ದು ಅಂತಾರೆ ಅವ್ರು. ಕ್ರೋಧಿ ಮಜ್ಜನಕ್ಕೆರೆದರೆ, ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಗುರು BASAVANNAನವರು. ಒಂದ್ ವೇಳೆ ಕ್ರೋಧಿ ಮಜ್ಜನಕ್ಕ ಎರೆದ ಅಂತ ಕೇಳಿದ್ರೆ ರಕ್ತದ ಧಾರೆ, ನೀರು ಮಜ್ಜನಕ್ಕೆ ಎರಿತೀವಲ್ಲ, ಸಿಟ್ ಸಿಟ್ಟು ಮಾಡ್ಕೊಂಡು ಮಜ್ಜನಕ್ಕೆ ಎರೆದೇವಂದ್ರೆ ರಕ್ತನೇ ಹಾಕಿದಂಗ ಆಗ್ತದ, ಲಿಂಗದ ತಲೆ ಮೇಲೆ ರಕ್ತ ಸುರಿದಂಗ ಆಗ್ತದ. ಅದಕ್ಕಾಗಿ ಕೋಪದಂತ ಅವಗುಣ ಮತ್ತೊಂದಿಲ್ಲ. ಕಾಮ ಸತ್ಯವ ತಿಂದಿತ್ತು, ಕ್ರೋಧ ಜ್ಞಾನವ ತಿಂದಿತ್ತು ಅಂತಾರಲ್ಲ ಪ್ರಭು.